ಕೊಡವ ಮಕ್ಕಡ ಕೂಟದ ನೂರ ಹದಿನಾಲ್ಕನೇ ಪುಸ್ತಕ, ಲೇಖಕಿ ಮಾಳೇಟಿರ ಸೀತಮ್ಮ ವಿವೇಕ್ ರಚಿತ ನಾಲ್ಕನೇ ಕೃತಿ ಚೀತೆರ ಕಾಳ ಮುತ್ತುಮಾಲೆ ಕೊಡವ ಕವನ ಸಂಕಲನ ಬಿಡುಗಡೆಗೊಂಡಿತು. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಲೇಖಕಿ ಹಾಗೂ ಕೊಡವ ಮಕ್ಕಡ ಕೂಟದ ಸಲಹೆಗಾರರಾದ ಐಚಂಡ ರಶ್ಮಿ ಮೇದಪ್ಪ, ಭಾಷೆಯ ಬೆಳವಣಿಗೆಯಲ್ಲಿ ಸಾಹಿತ್ಯ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ ಎಂದರು. ಕತೆ, ಕಾದಂಬರಿ, ನಾಟಕ, ಕವನ ಸಂಕಲನಗಳು ಸಾಹಿತ್ಯ ಕ್ಷೇತ್ರದ ಸುಂದರ ಮತ್ತು ಶಕ್ತಿಯುತ ಪ್ರಕಾರಗಳಾಗಿವೆ. ಕವನಗಳು ಭಾಷೆಯ ಬಲವನ್ನು ಹೆಚ್ಚಿಸುತ್ತವೆ. ಓದುಗರ ಜೊತೆ ಕವನ ಮಾತನಾಡುತ್ತದೆ, ಮನಮುಟ್ಟುತ್ತದೆ ಮತ್ತು ಹೊಸ ಆಯಾಮಗಳಿಗೆ ಕೊಂಡೊಯ್ಯುತ್ತದೆ ಎಂದು ಅಭಿಪ್ರಾಯಪಟ್ಟರು. ಹಲವು ಪುಸ್ತಕಗಳನ್ನು ರಚಿಸಿರುವ ಲೇಖಕಿ ಮಾಳೇಟಿರ ಸೀತಮ್ಮ ಅವರ ಸಾಹಿತ್ಯ ಸೇವೆ ನಿರಂತರವಾಗಿರಲಿ, ಮತ್ತಷ್ಟು ಕೃತಿ ಹೊರಬರಲಿ ಎಂದು ಶುಭ ಹಾರೈಸಿದರು.
ಅತ್ಯಂತ ಮಹತ್ವಪೂರ್ಣವಾಗಿರುತ್ತದೆ. ಕತೆ, ಕಾದಂಬರಿ, ನೀರ್ಗತೆ, ನಾಟಕ ಇವೆಲ್ಲವೂ ಸಾಹಿತ್ಯದ ಒಂದು ಪ್ರಕಾರ. ಹಾಗೆ ಕವನವೂ ಕೂಡ ಸಾಹಿತ್ಯದ ಒಂದು ಪ್ರಕಾರವೇ ಆಗಿದೆ. ಕತೆ, ಕಾದಂಬರಿಗಳಲ್ಲಿ ಪದಗಳ ನಿರ್ಬಂಧತೆ, ಪದಗಳ ಬಳಕೆಯ ನಿರ್ಬಂಧತೆ ಇರುವುದಿಲ್ಲ. ಆದರೆ ಕವನಗಳು ಹಾಗಲ್ಲ. ಕವನಗಳಲ್ಲಿ ಕವನಗಳು ಭಾಷೆಯನ್ನು ಸಾಂದ್ರೀಕೃತಗೊಳಿಸಿ ಬರೆಯುವ ಒಂದು ಕಲೆಯಾಗಿದೆ. ಹಾಗಾಗಿ ಇಲ್ಲಿ ಪದಗಳ ನಿರ್ಬಂಧತೆ ಹೆಚ್ಚಿರುತ್ತದೆ. ಕೆಲವು ಕವನಗಳು ಪ್ರಾಸಬದ್ಧವಾಗಿ, ಲಯಬದ್ಧವಾಗಿದ್ದರೆ ಮತ್ತೆ ಕೆಲವು ಓದುಗರನ್ನು ಆಲೋಚಿಸುವಂತೆಯೂ ಮಾಡುವಂತಿರುತ್ತದೆ. ಹಾಗೆ ಕಥೆಗಳು ಕಥೆಗಳನ್ನು ಕೂಡ ಕವನಗಳಲ್ಲಿ ಹೇಳಬಹುದು. ಓದುಗರ ಜೊತೆ ಕವನವು ಮಾತನಾಡುವಂತಿದ್ದರೆ ಹೆಚ್ಚು ಆಸಕ್ತಿದಾಯಕವಾಗಿರುತ್ತದೆ. ಹಾಗೆ ಇವೆಲ್ಲವನ್ನು ಇವೆಲ್ಲದರ ಮಿಶ್ರಣ ಎನ್ನುವಂಗೆ ಒಂದು ಕವನ ಗುಚ್ಛವನ್ನು ಒಂದು ಕವನ ಪುಸ್ತಕದ ಮೂಲಕ ಮಾಳೇಟಿರ ಸೀತಮ್ಮನವರು ಕೊಡವ ಮಕ್ಕಳ ಕೂಟದ ವತಿಯಿಂದ ಹೊರಗೆ ಅನಾವರಣಗೊಳಿಸಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳುತ್ತೇನೆ. ಮಾಳೇಟಿರ ಸೀತಮ್ಮ ನನಗೆ ಬಾಲ್ಯದಿಂದಲೂ ಪರಿಚಯ. ನನ್ನ ಹುಟ್ಟೂರಿನವಳೇ, ಹಾಗೆ ನನ್ನ ತಂಗಿಯ ಸ್ನೇಹಿತೆ ಕೂಡ. ಹಾಗಾಗಿ ಅವಳ ಪರಿಚಯ ಮೊದಲಿನಿಂದಲೂ ಇದೆ. ಉತ್ತಮ ನಡತೆಯ ಸದ್ಗೃಹಿಣಿ, ಬಹುಮುಖ ಪ್ರತಿಭೆ ಉಳ್ಳವಳು, ತಂದೆಯಂತೆ ಕ್ರೀಡಾಪಟುವೂ ಆಗಿದ್ದಾಳೆ, ತಾಯಿಯಂತೆಯೇ ಉತ್ತಮ ಗಾಯಕಿಯೂ ಕೂಡ. ಹಾಗಾಗಿ ಸಾಹಿತ್ಯವು ಆಕೆಗೆ ಒಲಿದು ಬಂದಿರುವುದು ತುಂಬ ವಿಶೇಷ ಎನ್ಬಹುದು. ಹಾಗೆ ಇವತ್ತು ತಂದೆ ತಾಯಿಯರ ಮುಖಪುಟವಿರುವಂತಹ ಕವನ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಸಾಮಾಜಿಕ ಕಳಕಳಿ, ಕೊಡಗಿನ ಅಭ್ಯುದಯದ ಕಾಳಜಿ, ಸಂಸ್ಕೃತಿ, ಸಾಹಿತ್ಯ ಬೆಳವಣಿಗೆಯ ಮೇಲಿನ ಆಸಕ್ತಿಯಿಂದ ನಿರಂತರ ಕಾರ್ಯನಿರ್ವಹಣೆಯಲ್ಲಿ ತೊಡಗಿರುವ ಕೊಡವ ಮಕ್ಕಡ ಕೂಟ ಹೊಸ ಬರಹಗಾರರನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡ್ತಿದೆ ಎಂದರು. ಸರ್ಕಾರದ ಅನುದಾನವಿಲ್ಲದಿದ್ದರೂ ಸಾಹಿತ್ಯ ಬೆಳವಣಿಗೆಗೆ ಒತ್ತು ನೀಡುವ ನಿಟ್ಟಿನಲ್ಲಿ ದಾನಿಗಳ ಸಹಕಾರದಿಂದ ಜಿಲ್ಲೆಯ ಹಲವು ಬರಹಗಾರರು ಬರೆದ ಕೊಡವ, ಕನ್ನಡ, ಇಂಗ್ಲಿಷ್, ಹಿಂದಿ ಸೇರಿದಂತೆ ಹಲವು ಕೃತಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಕೂಟದ ಹಲವು ಪುಸ್ತಕಗಳಿಗೆ ಪ್ರಶಸ್ತಿಗಳು ಲಭಿಸಿವೆ. ಇನ್ನು ಮುಂದೆಯೂ ಕೂಟ ಬರಹಗಾರರಿಗೆ ಹಾಗೂ ಸಾಹಿತ್ಯ ಕ್ಷೇತ್ರಕ್ಕೆ ಪ್ರೋತ್ಸಾಹ ನೀಡಲಿದೆ ಎಂದರು.
ಮತ್ತು ನಮ್ಮ ಕೊಡವ ಮಕ್ಕಳ ಕೂಟದಿಂದ ಈ ಪ್ರಕಟಣವಾದ ಪುಸ್ತಕಗಳಿಗೆ ತುಂಬ ಪ್ರಶಸ್ತಿಯನ್ನು ಸಿಕ್ಕಿದೆ. ಮತ್ತು ಇಲ್ಲಿ ಬ ಬಂದಂತಹ ಬರಹಗಾರರಿಗೆ, ಈಗ ಮೂಕೋಡ ನಿತಿನ್ ಕುಶಾಲಪ್ಪನವರು ಇರ್ಬೋದು, ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಹ ಸಿಕ್ಕಿದೆ. ನನಗೆ ಗಿರೀಶ್ ಅವರು ಹೇಳಿಯೇ ಗೊತ್ತಾಗಿರೋದು, ರಾತ್ರಿ ಕಾಲ್ ಮಾಡಿದ್ರು ಗಿರೀಶ್ ಅವರು, ಮೂಕೋಡ ನಿತಿನ್ ಕುಶಾಲಪ್ಪನವರಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಸಿಕ್ಕಿದೆ ಅಂತೇಳಿ. ಅವರು ಎಲ್ಲ ಬ ಎಲ್ಲ ಪತ್ರಿಕೆಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲೂ ಸಹ ಬರ್ಕೊಂಡಿದ್ದಾರೆ. ಕೊಡವ ಮಕ್ಕಳ ಕೂಟದ ಸಹಕಾರ ಮತ್ತು ಕೊಡ ಅಯ್ಯಪ್ಪನ ಅಯ್ಯಪ್ಪ ಸಹ ತುಂಬ ಸಹಕಾರ ಮಾಡಿದ್ದಾರೆ ಅಂತೇಳಿ ಪೇಪರ್ಗಳಿಗೂ ಸಹ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕೆಂತಂದರೆ ಅವ್ರದ್ದು ನಾಲ್ಕು ಪುಸ್ತಕಗಳನ್ನು ಸಹ ಕೊಡವ ಮಕ್ಕಳ ಕೂಟನೇ ಪ್ರಕಟ ಮಾಡಿರುವಂಥದ್ದು ಇಂಗ್ಲೀಷ್ನಲ್ಲಿ. ಇಂಗ್ಲೀಷ್ನಲ್ಲಿ ಒಳ್ಳೆ ಬರಹಗಾರರು ಮೂಕೋಡ ನಿತಿನ್ ಕುಶಾಲಪ್ಪನವರು. ಅವರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಹ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಅವರು ತುಂಬ ಒಂದು ಬೆಳೆಯುವಂತಹ ಒಂದು ಪ್ರತಿಭೆ ಇರುವಂತಹ ಒಂದು ಬರಹಗಾರರಾಗಿದ್ದಾರೆ. ಇದೇ ಥರ ನಾವು ಕೊಡವ ಮಕ್ಕಳ ಕೂಟದಿಂದ ಹೊಸ ಹೊಸ ಬರಹಗಾರರಿಗೆ ನಾವು ಒಂದು ಉತ್ತೇಜನವನ್ನು ನೀಡ್ತಾ ಇದ್ದೀವಿ. ಆ ಪ್ರಕ ಪುಸ್ತಕ ಪುಸ್ತಕಗಳು ಮತ್ತು ನಾವು ನಾವು ಯಾವುದೇ ಪುಸ್ತಕಗಳನ್ನು ಈಗ ನೂರ ಹದಿನಾಲ್ಕು ಪುಸ್ತಕಗಳನ್ನು ಪ್ರಕಟಣೆ ಮಾಡಿದ್ವಿ. ಇದರಲ್ಲಿ ಒಂದು ಪುಸ್ತಕ ಸಹ ಕೊಡವ ಮಕ್ಕಳ ಕೂಟ ಮಾರಿಲ್ಲ. ಅದೊಂದು ನಾವು ಬರೀ ಸಾಹಿತ್ಯವನ್ನು ಬೆಳೆಸಲಿಕ್ಕಾಗಿ ನಾವು ಎಲ್ಲರಿಗೂ ಸಹ ಉಚಿತವಾಗಿ ನೀಡ್ತಾ ಇದ್ವಿ. ಬರಹಗಾರರು ಮಾರಿರ್ಬೋದು, ನಾವು ಬರಹಗಾರರಿಗೂ ಸಹ ಪುಸ್ತಕವನ್ನು ಉಚಿತವಾಗಿ ನೀಡ್ತೀವಿ. ನಾವು ಕೆಲವರು ನಮಗೆ ಧನ ಸಹಾಯ ಕೇಳಿದಾಗ ಕೆಲವರು ನೆಗೆಟಿವ್ ಆಗು ಸಹ ಮಾತಾಡೋರಂತಾರೆ ಇರ್ತಾರೆ. ಬೇರೆಯವ್ರು ಬರೆದ ಪುಸ್ತಕಕ್ಕೆ ನಾನ್ಯಾಕೆ ಧನ ಸಹಾಯ ಮಾಡಬೇಕು, ನಾನ್ಯಾಕೆ ಕಾಂಟ್ರಿಬ್ಯೂಷನ್ ಮಾಡಬೇಕು, ಅವರವರೇ ಮಾಡಲಿ ಅಂತೇಳಿ ನೆಗೆಟಿವ್ ಆಗಿ ಮಾತಾಡೋರು ಸಹ ಇರ್ತಾರೆ. ಆದರೆ ಅಭಿಮಾನಗಳನ್ನು ಇಟ್ಕೊಂಡು ತುಂಬ ಜನ ಸಹಾಯ ಮಾಡಿದವರು.
ಲೇಖಕಿ ಮಾಳೇಟಿರ ಸೀತಮ್ಮ ಮಾತನಾಡಿ, ಪುಸ್ತಕವು ಐವತ್ತು ಕವನಗಳನ್ನು ಒಳಗೊಂಡಿದ್ದು ಸುಮಾರು ಐದು ವರ್ಷಗಳ ದಾಖಲೆಗಳ ಕವನಗಳಾಗಿವೆ. ಅಲ್ಲದೆ ಅಧ್ಯಯನದ ಸಂದರ್ಭ ಸಿಕ್ಕ ಕೆಲವು ವಿಚಾರಗಳನ್ನು ಕವನ ರೂಪದಲ್ಲಿ ಹೊರತರಲಾಗಿದೆ. ಈ ಕವನಗಳಲ್ಲಿ ಹಲವು ನೀತಿ ಪಾಠಗಳಿದ್ದು ತಾಳವಿಲ್ಲ ಅಂತ್ಯಪ್ರಾಸ ನೀಡಲಾಗಿದೆ ಎಂದು ಹೇಳಿದರು.
ಓದಿ ಅದನ್ನು ಇದು ಹೀಗಿದ್ರೆ ಚೆನ್ನಾಗಿತ್ತು, ಹೀಗಿದ್ರೆ ಚೆನ್ನಾಗಿ ಬರೋದು ಅಂತ ಹೇಳಿ ಬೆಂಬಲ ನೀಡಿದಂಥವ್ರು ಮೊದಲಿಗೆ. ಅವರಿಗೂ ಮುಖ್ಯವಾಗಿ ಈ ಕವನವನ್ನು ನಾನು, ಕವನ ಯಾರು ಓದಲ್ಲ, ಯಾರು ಓದ್ತಾರೆ ಅಂತ ಒಂದು ಕಡೆ ಇಟ್ಟಿದ್ದೆ. ಒಂದ್ಸಲ ಕೇಳಿದ್ದೆ ಅಯ್ಯಪ್ಪನ, ನನ್ನೊಂದು ಕವನಗಳೊಂದಷ್ಟು ಇದೆ, ಅದನ್ನು ತರ್ಬೋದಂತ. ಒಂದು ಐದು ವರ್ಷದ ದಾಖಲೆಗಳು ಒಟ್ಟು. ಇನ್ನೂ ಆ ಕವನಗಳಿವೆ, ಇವಾಗ ಕೊಟ್ಟಿರೋದು ಐವತ್ತು ಕವನ. ಇದನ್ನು ತರ್ಬೋದಂತ ಕೇಳಿದ್ದು ಹತ್ತು ತಿಂಗಳ ಹಿಂದೆ. ಫೋನ್ ಮಾಡಿ ಯಾಕೆ ಫೋನ್ ಕವನ ಹೇಳಿದ್ರಿ, ತರ ಬಿಡುಗಡೆಗೊಳಿಸಲ್ವಾ ಅಂತ ಕೇಳಿದರು. ನಾನು ಆವಾಗ ನಾನೇ ಅಂದ್ಕೊಂಡೆ, ಛೆ, ನಾನೇ ಹೇಳಿ ಕೊಟ್ ಕೊಡಲಿಲ್ಲಲ್ಲ ಅಂತ. ಬೇರೆ ಕೆಲಸಗಳ ಒತ್ತಡ ಇತ್ತು, ನಾನು ಪುರಾತತ್ವ ಮತ್ತು ಇತಿಹಾಸದ ಅಧ್ಯಯನವನ್ನು ಮಾಡ್ತಾ ಇರ್ತೇನೆ. ಸೊ ಅವುಗಳ ಮಧ್ಯದಲ್ಲಿ ಸಿಗುವಂಥ ವಿಚಾರಗಳನ್ನು ತೆಗೆದು ಕವನಗಳ ರೂಪದಲ್ಲಿ ಕೂಡ ತನ್ ತಗೊಂಬಂದಿದ್ದೇನೆ ನಾನು. ಆ ನಿಟ್ಟಿನಲ್ಲಿ ಬೆಳಕಿಗೆ ಬಂದಿರುವಂಥದ್ದು ಈ ಕವನ ಹೊರಗೆ ಬರಲಿಕ್ಕೆ ಕಾರಣನೇ ಅಯ್ಯಪ್ಪ ಅಂತ ಹೇಳ್ಬೋದು. ಯಾಕಂದರೆ ನಾನು ಅದನ್ನು ಮೂಲೆ ಗುಂಪು ಮಾಡಿದ್ದೆ, ಕವನಗಳು ಯಾರು ಓದ್ತಾರೆ ಇವಾಗ, ಅದಕ್ಕೆಲ್ಲ ಅಷ್ಟು ಬೇಡಿಕೆ ಇಲ್ಲ ಅಂತ ಹೇಳಿ. ಅದು ಬರಲಿಕ್ಕೆ ಕಾರಣ ಅಯ್ಯಪ್ಪ. ಹಾಗಾಗಿ ಮೊದಲ ನನ್ನ ಧನ್ಯವಾದವನ್ನು ಅವರಿಗೆ ಹೇಳಲಿಕ್ಕೆ ತ ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತೇನೆ. ಹಣಕಾಸು ಸಹಾಯವಿಲ್ಲದಿದ್ದರೆ, ಆ ಬೆಂಬಲ ಇಲ್ ಇಲ್ದಿದ್ರೆ ಖಂಡಿತ ನಮಗೆ ಅದು ಇನ್ನೂ ತರಬೇಕು ಅಂತ ಅದಕ್ಕೂ ಮೊದಲೇ ನಮಗೆ ಮನಸ್ಸು ಬರಲ್ಲ. ಆ ಸಹಾಯವನ್ನು ನೀಡಿದಂತಹ ಈ ಎರಡು ಹಿರಿಯರು ಹಾಗೂ ಸಾ ಕನ್ನ ಕೊಡವ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇರುವಂಥವರು, ಅವರಿಗೆ ನಾನು ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿ ಇವತ್ತಿನ ಈ ಕಾ.
ಲೇಖಕಿಯ ತಂದೆ ಹಾಗೂ ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕ ಕಂಬೀರಂಡ ಕಿಟ್ಟು ಕಾಳಪ್ಪ ಅವರು ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿ, ಈ ಪುಸ್ತಕ ಆಪ್ತತೆಯನ್ನು ಮೂಡಿಸುತ್ತದೆ. ಕಾವ್ಯಾಸಕ್ತಿ ಬೆಳೆಸಿಕೊಂಡು ಭಾವನೆಗಳಿಗೆ ಅಕ್ಷರ ರೂಪ ನೀಡಿ ಕವನ ಸಂಕಲನ ಹೊರತಂದಿರುವುದು ಹೆಮ್ಮೆ ಎನಿಸಿದೆ. ಕೊಡವ ಮಕ್ಕಡ ಕೂಟ ಹಲವು ಬರಹಗಾರರಿಗೆ ಪ್ರೋತ್ಸಾಹ ನೀಡುವ ಮೂಲಕ ಕೊಡವರ ಬಗ್ಗೆ ಉತ್ತಮ ಕಾಳಜಿ ವಹಿಸಿ ಕೆಲಸ ನಿರ್ವಹಿಸುತ್ತಿರುವುದು ಶ್ಲಾಘನೀಯ ಎಂದರು.
ಇನ್ನೊಂದು ಭಾವಕುಸುಮಾಂಜಲಿ, ಅದು ಕೂಡ ಚೆನ್ನಾಗಿದೆ ಎಲ್ಲ ಪುಸ್ತಕಗಳು. ಆ ರೀತಿ ಇನ್ನು ಮುಂದಕ್ಕೂ ಇಂಥದ ಒಳ್ಳೆಯ ಒಳ್ಳೆಯ ಕವನ ಪುಸ್ತಕಗಳನ್ನು ಬರೆದು ಹೆಚ್ಚಿನ ಹೆಸರನ್ನು ಗಳಿಸಲಿ. ಯಾವ ರೀತಿ ಕೊಡವ ಮಕ್ಕಳ ಕೂಟ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬೆಳಗಿರ ಅಯ್ಯಪ್ಪನವರಿಗೂ ಕೂಡ ನಾನು ಶುಭ ಹಾರೈಸ್ತೇನೆ. ಅವರು ಕೂಡ ಭಾರಿ ನಮ್ಮ ಕೊಡವರ ಬಗ್ಗೆ ಕೊಡವರ ಬಗ್ಗೆ ಭಾರಿ ಮುತುವರ್ಜಿ ವಹಿಸಿ ಅವರು ಕೆಲಸ ಕಾರ್ಯಗಳನ್ನು ಒಪ್ಕೊಂಡು ಮಾಡ್ತಾಯಿದ್ದಾರೆ. ಮೊನ್ನೆ ತಾನೇ ನಮ್ಮ ಈ ಮುದ್ದಂಡ ಕಪ್ಪಲ್ಲಿ ಒಂದು ಕಾರು ತುಂಬ ಪುಸ್ತಕವನ್ನು ಇಟ್ಟು ಓಡಾಡ್ತಿದ್ರು, ನಿನಗೆ ಸಿಕ್ಕಿದೆಯಾ ಅಂತೇಳಿ. ಆಟೋಟಗಳ ಬಗ್ಗೆ ಚೆಪ್ಪುಡಿರ ಕಾರ್ಯಪ್ಪನವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ. ನಾನು ಆಗಲೇ ಕೇಳಿದೆ, ಅದು ಬಂದು ತಲುಪಿದೆ ಅಂತ ಹೇಳಿದ ಮೇಲೆ ಅವರು ಅದನ್ನು ಇದು ಮಾಡಿದರು. ಇಲ್ಲದಿದ್ದರೆ ಅಲ್ಲೊಂದು ಪುಸ್ತಕವನ್ನು ನನಗೆ ಕೊಡೋರು. ಆ ರೀತಿ ಒಳ್ಳೆಯ ಒಂದು ಮುತುವರ್ಜಿ ವಹಿಸಿ ನಮ್ಮ ಕೊಡವರ ಬಗ್ಗೆ ಒಳ್ಳೆಯ ಕಾಳಜಿಯನ್ನು ವಹಿಸಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ಅವರಿಗೆ ನಾನು ಮಗಳ ಪರವಾಗಿ, ನನ್ನ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ.
ಕಾರ್ಯಕ್ರಮದಲ್ಲಿ ಲೇಖಕಿಯ ತಾಯಿ ಕಂಬೀರಂಡ ಮುತ್ತಮ್ಮ ಹಾಗೂ ಸಮಾಜ ಸೇವಕ ಹಂಚೆಟ್ಟಿರ ಮನು ಮುದ್ದಪ್ಪ ಉಪಸ್ಥಿತರಿದ್ದರು.
ವಿಶ್ವದರ್ಜೆಯ ಪ್ರತಿಷ್ಠಿತ ಜ್ಯೋತಿ ಲ್ಯಾಬ್ಸ್ ಫ್ಯಾಬ್ರಿಕ್ ಸ್ಪಾ ಇದೀಗ ಕೊಡಗಿನಲ್ಲಿ ಮೂರು ಶಾಖೆಗಳು ಶುಭಾರಂಭವಾಗಿದೆ. Fabric spa, dry cleaning and laundry services, brand new outlet at Madikeri, Kushalnagar and Gonikoppa. Give your favourite clothes refreshing ನಯಾವಾಲ feeling. Eco friendly dry cleaning, nine step sigma care, fabric friendly solvents. ಬಟ್ಟೆಗಳು, ಶೂಗಳು, ಕಾರ್ಪೆಟ್, ಕೊಡಗಿನ ಪಾರಂಪರಿಕ ಕುಪ್ಯಚಾಲೆ, Sofa cover, bedsheets ಇತ್ಯಾದಿ ಯಾವುದೇ ಬಟ್ಟೆಗಳನ್ನು ಸ್ವಚ್ಛ ಹಾಗೂ ಸುಂದರಗೊಳಿಸುವ ಅತ್ಯಾಧುನಿಕ ತಂತ್ರಜ್ಞಾನ. ಬೆಂಗಳೂರಿನಲ್ಲೇ ಸಂಸ್ಕರಣೆ. ದೇಶಾದ್ಯಂತ ನೂರಕ್ಕೂ ಹೆಚ್ಚು ಮಳಿಗೆಗಳು. ಬಟ್ಟೆಗಳನ್ನು ವಿಂಗಡಿಸಿ, ರಾಸಾಯನಿಕ ಬಳಸಿ ತಂತ್ರಜ್ಞಾನದಲ್ಲಿ ವಾಶ್ ಮಾಡಿ ನೀಡಲಾಗುವುದು. ನಿಮ್ಮ ಬಟ್ಟೆಗೆ ಮತ್ತೊಮ್ಮೆ ಹೊಸತನದ ರೂಪಾಂತರ. ನಿಮ್ಮ ಪ್ರತಿಯೊಂದು ಬಟ್ಟೆಗೂ ಬಾರ್ಕೋಡ್. ನಿಮ್ಮ ಅಮೂಲ್ಯ ಬಟ್ಟೆಗಳ ಸ್ಥಿತಿಗತಿಯನ್ನು ಟ್ರ್ಯಾಕ್ ಮಾಡುವ ಸೌಲಭ್ಯ. ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯ. Terry wash for a germ free wardrobe. Extra sanitized, steam wash at sixty degree Celsius, hygienically packed, zero hand contact.
Citizen Plaza, Bypass Road, Gonikoppa. Mobile nine three five three two zero one nine seven eight. K S C A and R D Bank Limited, ground floor, Kohinoor Road, near S B I, Madikeri. Mobile double eight six seven nine three two five seven eight. Shri Comfort Building, D C M Enclave, Bypass Road, Kushalnagar. Mobile eight nine zero four five one nine two eight seven.
Fabric spa, dry cleaning and laundry services.